ನೋಡು ಕೀರ್ತಿ, ಚೆನ್ನಾಗವೆ ಅಲ್ವಾ ಸೀರೆ? ಹಾಂ ಅತ್ತೆ, ತುಂಬ ಚೆನ್ನಾಗಿವೆ. ಕವಿತಂಗೆ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಹೌದೌದು, ನನ್ನ ಸೊಸೆಗೆ ಯಾವ ಸೀರೆ ಉಟ್ರು ಚೆನ್ನಾಗಿ ಕಾಣ್ತಾಳೆ. ಏನತ್ತೆ, ಇನ್ನೂ ಮದ್ವೆನೇ ಆಗಿಲ್ಲ, ಆದ್ರೂ ನನ್ನ ಮರ್ತ್ಬಿಟ್ರಾ? ಕವಿತೆನೇ ನನ್ನ ಸೊಸೆ ಅಂತ ಇದ್ದೀರಾ? ಅಯ್ಯೋ ಯಾಕಮ್ಮ ಹಂಗಂತೀಯಾ? ನೀವಿಬ್ರು ಒಂದೇನೆ, ಒಬ್ರು ಹೆಚ್ಚು ಕಮ್ಮಿ ಅಂತ ಏನಿಲ್ಲ. <laughs> ಸುಮ್ಮನೆ ತಮಾಷೆಗೆ ಹಂಗಂದೆ ಅತ್ತೆ. ಆದರೂ ಕವಿತನು ಕರ್ಕೊಂಡು ಹೋಗ್ಬೇಕಿತ್ತು ಸ್ಯಾರಿ ತರೋಕೆ ಅಂತ ಅನಿಸ್ತಿದೆ. ಅವಳಿಗೆ ಇಷ್ಟ ಆಗುತ್ತೋ ಇಲ್ವೋ, ಏನು ಅನ್ಕೋತಾಳೋ ಅವ್ರವರೇ ತಂದಿದ್ದಾರೆ ಅಂತ. ಅಯ್ಯೋ ಬರೀ ಎಂಗೇಜ್ಮೆಂಟ್ ಅಲ್ವಾ ಕೀರ್ತಿ, ಮದ್ವೆಗೆ ಸೀರೆ ತೆಗಿಬೇಕಾದ್ರೆ ಬೇಕಾದ್ರೆ ಅವರೆಲ್ಲರನ್ನೂ ಅವ್ರ ಫ್ಯಾಮಿಲಿ ಎಲ್ಲನೂ ಕರ್ಕೊಂಡು ಹೋಗೋಣ. ಟೈಮ್ ಬೇರೆ ಕಮ್ಮಿ ಇದೆ ಎಂಗೇಜ್ಮೆಂಟ್ಗೆ, ಎಲ್ಲರೂ ಹೋಗಿ ತರೋದು ಸ್ವಲ್ಪ ಕಷ್ಟ ಅಲ್ವಾ? ಅದಕ್ಕೆ ನೀನು ಒಬ್ಬಳನ್ನೇ ಕರ್ಕೊಂಡು ಹೋಗಿದ್ದು. ನೋಡು ನೀನು ಎಷ್ಟು ನಿನಗಿಂತ ಸೀರೆ ತೆಗಿಯೋರು ಬೇಕಾ ಹೇಳು? ಒಳ್ಳೊಳ್ಳೆ ಸೀರೆನೇ ತಗೊಂಡಿದ್ಯಾ. ನಿನ್ನ ಸೀರೆ ಇಲ್ಲಮ್ಮ ತಗೊಂಡಲ್ಲ? ಅತ್ತೆ ಅದು ಬ್ಲೌಸ್ ಸ್ಟಿಚ್ ಮಾಡಕ್ಕೆ ಕೊಟ್ಟಿದ್ದೀನಿ. ನಿಮ್ಮ ಸೀರೆನೂ ಅಷ್ಟೇ ನಿಮ್ಮನ್ನು ಕೊಟ್ಟಿದ್ದೀನಿ. ಕವಿತಂದು ಕೊಡ್ಬೇಕಿತ್ತಲ್ಲ, ಏನು ಮಾಡೋದು? ಅಳತೆ ಗಿಳತೆ ಏನೂ ಇಲ್ವಲ್ಲ. ಹೌದು ಅತ್ತೆ, ಏನು ಮಾಡೋದಂತಾನೆ ಗೊತ್ತಾಯ್ತಿಲ್ಲ. ಅಳತೆ ಬ್ಲೌಸ್ ಇದ್ದಿದ್ರೆ ಎಲ್ಲ ಸೀರೆನೂ ಹೊಲ್ಸ್ಕೊಡ್ಬೋದಿತ್ತು. ಏನು ಮಾಡೋದು ಇವಾಗ? ನೋಡದ ಇರು, ಫೋನ್ ಮಾಡೋ ಅವಳಿಗೆ. ದೂರ ಬೇರೆ ಇಸ್ಕೊಬರೋಕ್ಕೂ ಆಯ್ಕಿಲ್ಲ, ತಂದ್ಕೊಡೋಕ್ಕೂ ಆಯ್ಕಿಲ್ಲ. ಏನು ಮಾಡೋದು? ಕೆಲಸ ಮಾಡು, ನಿನ್ನ ಅಳತೆನೇ ಹೊಲ್ಸ್ಬಿಡು. ಅದು ಹೆಂಗಾಗುತ್ತತೆ? ಅಯ್ಯೋ ನಿನ್ನಷ್ಟಪ್ಪನೇ ತಾನೇ ಅವಳು ಇರೋದು. ಆದ್ರೂ ಇಷ್ಟೊಳ್ಳೊಳ್ಳೆ ಸೀರೆಗೆ ಹೆಂಗೆಂಗೋ ಹೊಲ್ಸಕ್ಕಾಗತ್ತಾ? ಅವಳ ಅಳತೆನೇ ಹೊಲ್ಸ್ಬೇಕಲ್ವಾ? ಇಸ್ಕೊ ಬರ್ಬೇಕಲ್ಲ, ಏನು ಮಾಡೋದು ಮತ್ತೆ? ಹೆಂಗೋ ಹೊಲ್ಸ್ಬಿಟ್ಟಿದ್ರೆ ತಗೊಂಡೋಗ್ಬೇಕಾದ್ರೆ ಎಲ್ಲ ಕೊಡ್ಬೋದಿತ್ತು. ಫೋನ್ ಮಾಡು, ಫೋನ್ ಮಾಡು. ಹಂಗೆ ವೀಡಿಯೋ ಕಾಲ್ನು ಮಾಡಕ್ಕೆ ಹೇಳು. ಈ ಸೀರೆ ಎಲ್ಲ ಅವಳಿಗೆ ಇಷ್ಟ ಆದವು ನೋಡದ. ಏನಾದರೂ ಇಷ್ಟ ಆಗಿಲ್ಲ ಅಂದರೆ ಬೇರೆ ತಗೊಬರದ. ಸರಿ ಅತ್ತೆ, ಮಾಡ್ತೀನಿ. ಹಲೋ ಹಲೋ ಅಮ್ಮ, ನಾನು ಕೀರ್ತಿ. ಹ್ಞೂ ಗೊತ್ತಾಯ್ತು ಹೇಳವ. ಏನು ಮಾಡ್ತಾಯಿದ್ದೀರಿ? ಆಯ್ತಾ ನಾಷ್ಟ? ಹಾಂ ಅಮ್ಮ ಆಯಿತು, ನಿಮ್ದಾಯ್ತಾ? ಹ್ಞೂ ಕಣವ, ಆಯಿತು ಆಯಿತು. ಬೀಗರು ಏನು ಮಾಡ್ತಿದ್ದಾರೆ? ಇಲ್ಲೇ ಇದ್ದಾರೆ. ಕವಿತಾ? ಹಾಂ ಅವಳು ಇಲ್ಲೇ ಅವಳೆ ಅವ. ಅಮ್ಮ ಅದು ಎಂಗೇಜ್ಮೆಂಟ್ಗೆ ಕವಿತಂಗೆ ಸೀರೆಗಳು ತಂದಿದ್ದೀವಿ. ತುಂಬ ಟೈಮ್ ಇಲ್ಲ ಅಂತ ಅವಳನ್ನ ಕರ್ಕೊಂಡು ಹೋಗೋಕ್ಕಾಗಿಲ್ಲ, ಅದಕ್ಕೆ ನಾವೇ ಹೋಗಿ ತಂದಿದ್ದೀವಿ. ಅದಕ್ಕೆ ವೀಡಿಯೋ ಕಾಲ್ ಮಾಡಿ ಅವಳು ನೋಡಲಿ. ಅವಳಿಗೆ ಇಷ್ಟ ಆಗಿಲ್ಲ ಅಂದರೆ ಬೇರೆ ಸೀರೆ ತಗೊಳ್ಳೋಣ. ನಾನು ಆವಾಗಲೇ ನಿಮಗೆ ಫೋನ್ ಮಾಡಿದೆ, ಸ್ಯಾರಿ ತಗೋಬೇಕಾದ್ರೆ ಅಲ್ಲೇ ವೀಡಿಯೋ ಕಾಲ್ ಮಾಡೋಣ ಅಂತ. ಕವಿತಾ ಪಿಕ್ ಮಾಡಲೇ ಇಲ್ಲ. ಅಯ್ಯೋ ಹಂಗವ, ಅಯ್ಯೋ ನೋಡಿಲ್ವೇನೋ. ಫೋನ್ ಜಾಸ್ತಿ ಇಟ್ಕೊಳಕ್ಕೆ ಇಲ್ಲ. ರೂಮಲ್ಲಿ ಮಡಗ್ಬಿಟ್ಟು ಸುಮ್ಮನೆ ಅದು ಇದು ಕೆಲಸ ಮಾಡ್ತಾ ಇರ್ತಾಳೆ, ನೋಡಿಲ್ಲ ಅನಿಸ್ತದೆ. ಬೇಜಾರು ಮಾಡ್ಕೋಬೇಡ ಕಣವ. ಇಲ್ಲ ಅಮ್ಮ ಪರವಾಗಿಲ್ಲ, ಬೇಜಾರೇನಿಲ್ಲ. ಕೊಡಿ ಕವಿತನ ಹತ್ರ. ಹಾಂ ಕೊಟ್ಟೆ ಕೊಟ್ಟೆ. ಮಾತಾಡವ ನಿಮ್ಮ ಅಕ್ಕ. ಹಲೋ ಹೇಳಿ ಅಕ್ಕ, ಏನು ಮಾಡ್ತಿದ್ಯಾ ಕವಿತಾ? ಏನಿಲ್ಲ ಅಕ್ಕ, ಸುಮ್ಮನೆ ಕೂತಿದ್ವಿ. ಕವಿತಾ ಬೇಜಾರು ಮಾಡ್ಕೋಬೇಡ, ಎಂಗೇಜ್ಮೆಂಟ್ಗೆ ನಿನ್ನ ಕರ್ಕೊಂಡು ಹೋಗ್ದೆ ನಾವೇ ಸೀರೆ ತಂದ್ಬಿಟ್ಟಿದ್ದೀವಿ. ಇಲ್ಲ ಅಕ್ಕ ಬೇಜಾರು ಯಾಕೆ, ಆ ಥರ ಎಲ್ಲ ಅನ್ಕೊಳಕ್ಕೆ ಹೋಗ್ಬೇಡಿ. ಹಂಗಲ್ಲ, ನಿನ್ಗೆ ಇಷ್ಟ ಆಗುತ್ತೋ ಇಲ್ವೋ ಅಂತ. ಟೈಮ್ ಇಲ್ವಲ್ಲ ನಿನ್ನೂ ಕರ್ಕೊಂಡು ಹೋಗೋಕ್ಕೆ. ಮದ್ವೆಗೆ ಸೀರೆ ತೆಗಿಬೇಕಾದ್ರೆ ಎಲ್ಲರೂ ಒಟ್ಟಿಗೆ ಹೋಗೋಣ. ಅರ್ಜೆಂಟ್ ಅರ್ಜೆಂಟಲ್ಲಿ ಕೆಲವು ಸೀರೆಗಳು ತಂದಿದ್ದೀನಿ ನಿನಗೋಸ್ಕರ. ನನ್ನ ಟೇಸ್ಟ್ ನಿಂಗೆ ಇಷ್ಟ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ನೋಡು, ನಿಂಗೆ ಇಷ್ಟ ಆಗಿಲ್ಲ ಅಂದರೆ ಬೇರೆ ಸೀರೆಗಳು ತಗೊಳ್ಳೋಣ, ಓಕೆನಾ? ಹಾಂ ಅಯ್ಯೋ ಅಕ್ಕ, ಆ ಥರ ಏನಿಲ್ಲ, ನೀವು ಯಾವ ಸೀರೆ ತಗೊಂಡ್ರು ಇಷ್ಟನೇ. ಅದು ಅಲ್ಲದೆ ನಿಮಗೆ ಸೀರೆ ಸೆಲೆಕ್ಟ್ ಮಾಡೋಕ್ಕೆ ಬರಲ್ವಾ? ನನಗಿಂತ ತುಂಬ ಚೆನ್ನಾಗಿ ಸೆಲೆಕ್ಟ್ ಮಾಡ್ತೀರಾ. ಸರಿ ನಮ್ಮ ವೀಡಿಯೋ ಕಾಲ್ ಮಾಡು, ತೋರಿಸ್ತೀನಿ. ಪರವಾಗಿಲ್ಲ ಅಕ್ಕ, ನೋಡೋದೇನು, ನೀವು ತಂದ್ಮೇಲೆ ಚೆನ್ನಾಗೇ ಇರುತ್ತೆ ಬಿಡಿ. ಹಂಗಂದ್ರೆ ಹೆಂಗೆ, ನಿನಗೂ ಒಪ್ಪಿಗೆ ಆಗ್ಬೇಕಲ್ವಾ? ವೀಡಿಯೋ ಕಾಲ್ ಮಾಡ್ತೀನಿ ನೋಡು ಅಕ್ಕ.
ಸುಮ್ಮನಿರು. ಹ್ಞೂ ಮಾಡವ, ಆಯ್ತು ಮಾಡು. ಹಾಂ ಅಯ್ಯೋ ಅತ್ತೆ, ನೋಡೋದೇನು, ಯಾವ ಸೀರೆ ತಂದ್ರೆ ನನಗೆ ಇಷ್ಟ ಆಗುತ್ತೆ ಅತ್ತೆ. ಓ ಕವಿತಾ, ನೀನು ಏನು ನೀನು ಈಗಿನ ಕಾಲದಲ್ಲಿ ಹೆಂಗಿರ್ತಾರೆ, ನೀನು ನೋಡಿದ್ರೆ ಯಾವ ಸೀರೆನಾದ್ರು ಸರಿ ಅಂತ ಅಂತೀಯ. ನಿಂಗೆ ಇಷ್ಟ ಇದ್ದದ ಅಂತ ನೋಡು, ಇಷ್ಟ ಇಲ್ಲ ಅಂದ್ರೆ ಬೇರೆ ಸೀರೆ ತರ್ತೀನಿ ಅಂದವರೆಲ್ಲ ವಾಪಸ್ ಬಿಟ್ಬಿಟ್ಟು ತರ್ತಾರಂತೆ. ಫೋನ್ ಬರ್ತದೆ, ಎತ್ತು ಎತ್ತು ಬಾಯಿ ಕಡೆಗೆ ನೀನು ನೋಡು. ಕಾಣಿಸ್ತಿದ್ಯಾ ಅಮ್ಮ? ಹ್ಞೂ ಅವ್ವ, ಕಾಣಿಸ್ತಾ ಇದೆ. ಈ ಸ್ಯಾರಿಗಳು ತೋರಿಸ್ತೀನಿ, ಬ್ಯಾಕ್ ಕ್ಯಾಮ್ರಾ ಆನ್ ಮಾಡ್ತೀನಿ. ಹಾಂ ನೋಡಿ, ಎಷ್ಟೊಂದು ಚೆನ್ನಾಗವೆ ಸೀರೆಗಳು. ನೋಡಿ ಅಮ್ಮ, ಆ ಸೀರೆಗಳು ಹೇಗಿದೆ ಎಂಗೇಜ್ಮೆಂಟ್ಗೆ ಅಂತ. ಚೆನ್ನಾಗಿದ್ಯಾ ಕವಿ? ನೋಡಮ್ಮ, ಹೆಂಗೋ ನನ್ಗೆ ಇಷ್ಟ ಆಗಿದ್ದ ಸೀರೆಗಳು ತಂದಿದ್ದೀನಿ, ನಿನ್ಗೆ ಇಷ್ಟ ಆಯ್ತಾ ಇಲ್ವಾ ಅಂತ ಕರೆಕ್ಟಾಗಿ ನೋಡಿ ಹೇಳು. ಇಷ್ಟ ಆಗಿಲ್ಲ ಅಂದ್ರೂ ಹೇಳು, ಏನು ಸಂಕೋಚ ಪಟ್ಕೋಬೇಡ, ಬೇರೆ ಸೀರೆ ತರಿಸಿದ್ರಾಯ್ತು. ಚೆನ್ನಾಗಿದೆ ಅಕ್ಕ. ಕವಿತಂಗಿ ಯಾವ ಸೀರೆ ಅವ ಅದರಲ್ಲಿ? ಅಷ್ಟೊಂದು ಸೀರೆ ಅವೆಲ್ಲ ಯಾವುದು ಕವಿತಂಗಿ? ಅಯ್ಯೋ ಅಮ್ಮ, ಇದೆಲ್ಲನೂ ಕವಿತಂಗೆನೆ. ಹಾಂ ಎಲ್ಲನೂವಾ? ಹೌದಮ್ಮ, ಇದೆಲ್ಲ ಕವಿತಂಗೆ ಅಂತಾನೆ ತಗೊಂಡಿರೋದು ಎಂಗೇಜ್ಮೆಂಟ್ಗೆ. ಅಯ್ಯೋ, ನಾನು ಒಂದೇನೋ ಅನ್ಕೊಂಡಿದ್ದೆ, ಇದೆಲ್ಲವಾ? ಹಲೋ ಅಮ್ಮ. ಹಾಂ ಹೇಳವ, ಚೆನ್ನಾಗಿದ್ಯಾ? ಯಾವ್ದು ಚೆನ್ನಾಗಿಲ್ಲ ಹೇಳಿ. ಈತ ಎಲ್ಲ ನಿನಗೆ ಅಂತ ನೋಡು. ಎಂಗೇಜ್ಮೆಂಟ್ ಒಂದು ಸೀರೆ ಸಾಕಲ್ವಾ? ಇಷ್ಟೊಂದೆಲ್ಲ ಯಾಕೆ ತಂದರು? ಚೆನ್ನಾಗಿದ್ಯಾ? ಹಾಂ ಹಾಂ ಚೆನ್ನಾಗಿದೆ ಅಕ್ಕ, ತುಂಬಾನೇ ಚೆನ್ನಾಗಿವೆ. ಇಷ್ಟ ಆಯ್ತಾ ಕವಿತಾ? ಡೈರೆಕ್ಟಾಗಿ ಹೇಳು. ಹೌದು ಅಕ್ಕ, ತುಂಬಾನೇ ಚೆನ್ನಾಗಿದೆ. ಅಯ್ಯೋ ಅಷ್ಟೇ ಅಲ್ಲೇ ಯಾಕವ ಸೀರೆ ತರಕ್ ಹೋದ್ರಿ? ಎಂಗೇಜ್ಮೆಂಟ್ಗೆ ಒಂದ್ ತಾನೇ ತರಬೇಕು. ಪರವಾಗಿಲ್ಲ ಅಮ್ಮ, ಇದೆಲ್ಲ ತುಂಬ ಚೆನ್ನಾಗಿವೆ, ಅದಕ್ಕೆ ಕವಿತನ್ಗೋಸ್ಕರನ ಅಂತಾನೆ ತಗೊಂಡು. ಆದರೆ ಬ್ಲೌಸ್ ಸ್ಟಿಚ್ ಮಾಡಿಸ್ಬೇಕಿತ್ತು, ಅಳತೆ ಬ್ಲೌಸೇ ಇಲ್ವಲ್ಲ, ಏನು ಮಾಡೋದು? ಅಳತೆ ಇದ್ದಿದ್ರೆ ಎಲ್ಲಾನು ಹೊಲ್ಸ್ಕೊಡ್ತಿದ್ವಿ. ಅಯ್ಯೋ ಅದಕ್ಕೇನಂತವ, ಹೊಲ್ಸ್ಕೊಳಕ್ ತಾನೇ ನಾವೇ ಹೊಲ್ಸ್ಕೊತೀವಿ ಬಿಡಿ. ಓ ಹೌದಾ, ಹಾಗಾದ್ರೆ ಸೀರೆ ನಲ್ಗೆ ಕಳ್ಸ್ಕೊಡ್ಲಾ? ನೀವೇ ಸ್ಟಿಚ್ ಮಾಡಿಸ್ಕೊಂತೀರಾ? ಹ್ಞೂ ಹ್ಞೂ ನಾವೇ ಮಾಡಿಸ್ಕೊಂತೀವಿ ಬಿಡಿ. ಹಾಂ ಹಾಗಿದ್ರೆ ಸರಿ, ನಿಮ್ಗೆ ತಲುಪಿಸ್ತೀನಿ ಸೀರೆಗಳೆಲ್ಲನೂ. ಹಾಗೆ ನಿಮಗೂ ಸೀರೆ ತಗೊಂಡಿದ್ದೀವಿ, ಅದನ್ನು ಕಳ್ಸ್ಕೊಡ್ತೀವಿ, ನೀವು ಸ್ಟಿಚ್ ಮಾಡಿಸ್ಕೊಂಬಿಡಿ. ಅಯ್ಯೋ ನನ್ಗೆ ಯಾಕವ ತರಕ್ ಹೋದ್ರಿ? ಏ ನಿಮಗೆ ಬುದ್ಧಿ ಇಲ್ಲ, ಒಂದು ಸೀರೆ ತರದ್ ಬಿಟ್ಬಿಟ್ಟು ಅಷ್ಟೊಂದು ತಂದಿದ್ದೀರಿ, ಅದರಲ್ಲೂ ನನಗೂ ಬೇರೆ ಅಂತಿದ್ದೀರಿ. ಹೌದು ಅಮ್ಮ, ಎಲ್ರಿಗೂ ತಗೊಂಡಿದ್ದೀವಿ, ನಿಮಗೂ ತಗೊಂಡಿದ್ದೀವಿ. ಅಯ್ಯೋ ಸುಮ್ಮನೆ ಯಾಕವ ದುಡ್ಡು ಖರ್ಚು ಅಷ್ಟೇ. ಎಷ್ಟಾಯ್ತವ ಸೀರೆಗೆ? ತಿಳ್ಕೊಬೇಡ ಕೇಳ್ತಾನೆ ಅಂತ ಕೇಳಿತು. ಎಷ್ಟಾಯ್ತು ದುಡ್ಡು? ಎಲ್ಲ ಸಿಂಪಲ್ ಸೀರೆಗಳಮ್ಮ, ಹತ್ತು ಸಾವಿರ ರೂಪಾಯಿ ಇಪ್ಪತ್ತು ಸಾವಿರ ರೂಪಾಯಿ, ಟೋಟಲ್ ಒಂದು ಲಕ್ಷ ಆಯಿತು ಅಷ್ಟೇ. ಮದ್ವೆಗೆ ಇನ್ನೂ ಗ್ರ್ಯಾಂಡಾಗಿರೋದು ತಗೊಳ್ಳೋಣ. ಹಾಂ ಒಂದು ಲಕ್ಷ ಅಷ್ಟು ಸೀರೆಗೆ? ಒಂದು ಲಕ್ಷನಾ? ಅಷ್ಟೊಂದು ದುಡ್ಡು ಕೊಟ್ಟು ಸೀರೆ ತಗೊಂಡಾರವ? ಅಯ್ಯೋ ಅಮ್ಮ, ಎಂಗೇಜ್ಮೆಂಟ್ ಅಲ್ವಾ, ಚೆನ್ನಾಗಿರೋದೇ ಆಗ್ಬೇಕಲ್ವಾ. ಮತ್ತೆ ಸೀರೆ ಕೊಟ್ಟು ಕಳಿಸ್ತೀನಿ, ನಿಮ್ಮದು ಕವಿತಂದೆಲ್ಲ ಸ್ಟಿಚ್ ಮಾಡಿಸ್ಕೊಂಬಿಡಿ. ಹಾಂ ಸರಿ ಸರಿ ಅವ್ವ, ಆಯಿತು. ಆ ಕವಿತಾ ಎಲ್ಲ ಇಷ್ಟ ಆಗಿದೆ ಅಲ್ವಾ? ಏನು ಚೇಂಜಸ್ ಮಾಡೋದು ಬೇಡ ಅಲ್ವಾ? ಇಲ್ಲ ಅಕ್ಕ, ಚೆನ್ನಾಗಿದೆ. ಸರಿಪಾ ಆಯಿತು, ಇಡ್ಲಾ? ಬಾಯ್. ಹ್ಞೂ ಬಾಯ್ ಬಾಯ್. ಅತ್ತೆ ಕವಿತಾ ಎಲ್ಲ ಚೆನ್ನಾಗಿದೆ ಅಂದ್ಲು. ಆಮೇಲೆ ಬ್ಲೌಸ್ ಅವರೇ ಸ್ಟಿಚ್ ಮಾಡಿಸ್ಕೊತಿದ್ದೀನಿ ಅಂದವ್ರೆ. ಸುಮ್ಮನೆ ಯಾವ್ಯಾವ್ದು ಅಳತೆ ಯಾಕೆ ಹೊಲ್ಸೋದು, ಅವರೇ ಕರೆಕ್ಟಾಗಿ ಹೊಲ್ಸ್ಕೊಳ್ಳಿ ಅಲ್ವಾ. ಅವ್ರ ಮನೆಗೆ ಡ್ರೈವರ್ ಕೈಲಿ ಕೊಟ್ಟು ಕಳ್ಸೋಣ. ಅಯ್ಯೋ ಡ್ರೈವರ್ ಕೈಲಿ ಕೊಟ್ರೇನಾರು ಅನ್ಕೊಬಿಟ್ಟಾರೋ ಏನೋ. ಮತ್ತಿನ್ನೇನು ಮಾಡೋದತ್ತೆ? ಓ ಶರತ್ ಬಂದೇನೋ ನೋಡು.
ಕವಿತಂಗೆ ಸೀರೆ ತಗೊಂಡಿದ್ದೀವಿ ಎಂಗೇಜ್ಮೆಂಟ್ಗೆ ಅಂತ, ಚೆನ್ನಾಗಿದ್ದಾವಾ? ನನಗೇನು ಗೊತ್ತಮ್ಮ, ಕವಿತನೇ ಕೇಳಬೇಕಲ್ವಾ? ಅವಳಿಗೂ ತೋರಿಸ್ದೆ ಕಣೋ, ಅವಳಿಗೂ ಇಷ್ಟ ಆಗಿದೆ. ಮತ್ತೆ ಅವಳಿಗೆ ಇಷ್ಟ ಆದರೆ ಸಾಕು, ನಂದೇನು. ಶರತ್, ಆ, ನಿನಗೆ ಎಂಗೇಜ್ಮೆಂಟ್ಗೆ ನೀನೇ ತಗೋ, ನೀನು ನಿಮ್ಮ ಅಣ್ಣ ಹೋಗಿ. ನೀನು ಬಾ ಅಂದ್ರೂ ಬರಲಿಲ್ಲ, ಯಾವ ಥರ ತಗೋಬೇಕು ಅಂತ ನನಗೆ ಗೊತ್ತಾಗ್ಲಿಲ್ಲ, ಅದಕ್ಕೆ ನೀನೇ ತಗೊಳ್ಳಿ ಅಂತ ಸುಮ್ಮನೆ ಆದೆ. ಆಯ್ತದಕ್ಕೆ ನಾನು ತಗೋತೀನಿ, ನಿಮ್ಗೇನು ಬೇಕು ನೀವು ತಗೊಳ್ಳಿ. ಹಾಂ ಶರತ್, ಆ, ಕವಿತಾ ಅವ್ರ ಮನೆಗೆ ಹೋಗಿ ಬರ್ತೀಯಾ? ಅವ್ರ ಮನೆಗ? ಈಗ ಯಾಕಮ್ಮ? ಸ್ಯಾರೀಸ್ ಎಲ್ಲ ಕೊಟ್ಬಾರೋ. ಏ, ನನಗಾಗಲ್ಲಮ್ಮ, ಕೆಲಸ ಇದೆ. ಡ್ರೈವರ್ ಕೈಲಿ ಕೊಟ್ಟು ಕಳಿಸು. ಹ್ಞೂ ಸರಿ ಬಿಡಪ್ಪ, ಆಯಿತು. ನೀನು ಆದಷ್ಟು ಬೇಗ ಶಾಪಿಂಗ್ ಮಾಡ್ಕೊ, ಅಲ್ಲಿ ಓಡಾಡಬೇಡ ಆತ್ರದಲ್ಲಿ. ಹಾಂ ಸರಿ ಸರಿ. ಅತ್ತೆ, ಏನಾಗಲ್ಲ, ಅವ್ರು ಏನೂ ಅನ್ಕೊಳ್ಳಲ್ಲ, ಡ್ರೈವರ್ ಕೈಲೇ ಕೊಟ್ಟು ಕಳ್ಸೋಣ. ಆಯಿತು ಬಿಡಮ್ಮ, ಇನ್ನೇನು ಮಾಡೋದು. ಈತನ ಸ್ಯಾರಿ ಮತ್ತು ಅವ್ರ ಅತ್ತೆಗೆ ತಂದಿರೋ ಸೀರೆ ಎಲ್ಲನೂ ಕೊಟ್ಟು ಕಳಿಸು. ಹಾಂ ಓಕೆ ಅತ್ತೆ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.